ಆ ಆ ಆ ಆ ಈ ಸಮಯ ಆನಂದಮಯ, ನೂತನ ಬಾಳಿನ ಶುಭೋದಯ. ಈ ಸಮಯ ಆನಂದಮಯ. ಚಿತ್ರ ಬರೀ ಆನಂದ ಮಾತ್ರ ಅಲ್ಲ, ಈ ಸಮಯ ಶೃಂಗಾರಮಯ, ಈ ಸಮಯ ಶೃಂಗಾರಮಯ, ಒಲವಿನ ಬಾಳಿನ ನವೋದಯ. ಈ ಸಮಯ ಆನಂದಮಯ. ಹೊಂಬಿಸಿಲು ಹೊಸ ಚೈತನ್ಯ ತರಲು, ಹೊಂಬಿಸಿಲು ಹೊಸ ಚೈತನ್ಯ ತರಲು, ಹೂದುಂಬಿ ಒಂದಾಗಿ ನಲಿದಾಡುತ್ತಿರಲು, ಹೂದುಂಬಿ ಒಂದಾಗಿ ನಲಿದಾಡುತ್ತಿರಲು, ನಿನ್ನಾಸೆ ಅತಿಯಾಗಿ ಬಳಿ ಸಾರಿ ಬರಲು. ಆ ಆ ಆ ಆ ಆ ಆ ಆ ನಿನ್ನಾಸೆ ಅತಿಯಾಗಿ ಬಳಿ ಸಾರಿ ಬರಲು, ನಾ ಪಡೆದೆ ನಿನ್ನಿಂದ ಸವಿಜೇನ ಹೊದಲು. ಈ ಸಮಯ ಶೃಂಗಾರಮಯ, ನೂತನ ಬಾಳಿನ ಶುಭೋದಯ. ಈ ಸಮಯ ಆನಂದಮಯ. ಬೆಳ್ಳಿಯ ತೆರೆಯ ಅರಳಿದೆ ಹಿಮವು ಆ ಆ ಆ ಆ ಆ ಆ ಬೆಳ್ಳಿಯ ತೆರೆಯ ಅರಳಿದೆ ಹಿಮವು, ಮುತ್ತಿನ ಮಣಿಗಳ ಹೊತ್ತಿದೆ ಸುಮವು, ಮುತ್ತಿನ ಮಣಿಗಳ ಹೊತ್ತಿದೆ ಸುಮವು, ಚಳಿಯಲಿ ಸೋತಿದೆ ನನ್ನೀತನು, ಆಹ, ಚಳಿಯಲಿ ಸೋತಿದೆ ನನ್ನೀತನು, ತೋಳಿನ ಆಸರೆ ಬಯಸಿದೆ ಜೀವವು ಈ ಸಮಯ ಆನಂದಮಯ, ನೂತನ ಬಾಳಿನ ಶುಭೋದಯ, ಈ ಸಮಯ ಆನಂದಮಯ. ನಿನ್ನೀ ಒಲವಿಗೆ ಅರಳಲು ಒಡಲು, ನಿನ್ನೀ ಒಲವಿಗೆ ಅರಳಲು ಒಡಲು, ನಾಳಿನ ಭಾಗ್ಯಕ್ಕೆ ಕಾದಿದೆ ಮಡಿಲು, ನಾಳಿನ ಭಾಗ್ಯಕ್ಕೆ ಕಾದಿದೆ ಮಡಿಲು, ಬೆರೆತ ಜೀವಕ್ಕೆ ಹರಕೆಯ ತರಲು. ಆ ಆ ಆ ಆ ಆ ಆ ಆ ಆ ಬೆರೆತ ಜೀವಕ್ಕೆ ಹರಕೆಯ ತರಲು, ಮಳೆಯನು ಸುರಿಸಿದೆ ಕಪ್ಪನೆ ಮುಗಿಲು ಈ ಸಮಯ ಶೃಂಗಾರಮಯ, ನೂತನ ಬಾಳಿನ ಶುಭೋದಯ, ಈ ಸಮಯ ಆನಂದಮಯ.